ಇನ್ನು ಸರ್ಕಾರಿ ಗುತ್ತಿಗೆಯಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ನೀಡುವುದಾಗಿ ಕಾಂಗ್ರೆಸ್ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಿತ್ತು. ಈ ಬಗ್ಗೆ ಮೊನ್ನೆಯ ಕ್ಯಾಬಿನೆಟ್ನಲ್ಲಿ ಚರ್ಚಿಸಲಾಗಿದೆ. ಎರಡು ಕೋಟಿವರೆಗಿನ ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ನೀಡುವ ಸಂಬಂಧ ಇದೇ ಅಧಿವೇಶನದಲ್ಲಿ ವಿಧೇಯಕ ಮಂಡಿಸುವುದಕ್ಕೆ ಸಂಪುಟ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಇದೇ ವಿಚಾರ ರಾಜ್ಯ ರಾಜಕಾರಣವನ್ನು ನಿಗ್ಗಿ ನಿಗ್ಗಿ ಕೆಂಡವಾಗಿಸಿದೆ.
ಸರ್ಕಾರಿ ಗುತ್ತಿಗೆಯಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಜಟಾಪಟಿ. ಮುಸ್ಲಿಮರಿಗೆ ಮಾತ್ರ ಮೀಸಲಾತಿ ಕೊಡ್ತಾರೆಂದು ಕಮಲ ಪಡೆ ಕೆಂಡ. ಮೀಸಲಾತಿ ಜೇನುಗೂಡಿಗೆ ಕೈ ಹಾಕಿರೋ ಸಿದ್ದರಾಮಯ್ಯ ಸರ್ಕಾರ. ಸರ್ಕಾರಿ ಗುತ್ತಿಗೆಯಲ್ಲಿ ಎರಡು ಕೋಟಿವರೆಗಿನ ಗುತ್ತಿಗೆ ಕಾಮಗಾರಿಗಳಲ್ಲಿ ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಲು ಮುಂದಾಗಿದೆ. ಇದಕ್ಕೆ ಕ್ಯಾಬಿನೆಟ್ ಸಭೆಯಲ್ಲೂ ಒಪ್ಪಿಗೆ ನೀಡಲಾಗಿದ್ದು, ಇದೇ ಅಧಿವೇಶನದಲ್ಲೇ ವಿಧೇಯಕ ಮಂಡನೆಗೆ ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ. ಆದರೆ ಈ ಮೀಸಲಾತಿ ನಿರ್ಧಾರದ ವಿರುದ್ಧ ವಿಪಕ್ಷ ಬಿಜೆಪಿ ಕೆಂಗಣ್ಣಿಗೆ ಗುರಿಯಾಗಿದೆ. ವಿಷಬೀಜ ಬಿತ್ತುವ ಕೆಲಸ ಎಂದ ವಿಜಯೇಂದ್ರ. ನಾಡಗೀತೆ ಓದುವಂತೆ ಡಿಸಿಎಂ ಡಿಕೆ ತಿರುಗೇಟು.
ಕಾಂಗ್ರೆಸ್ ಸರ್ಕಾರದ ಈ ನಿರ್ಧಾರ ಧರ್ಮ ಧರ್ಮಗಳ ಮಧ್ಯೆ ವಿಷಬೀಜವನ್ನು ಬಿತ್ತಕ್ಕಂತ, ಒಂದು ಒಡಕನ ಮೂಡಿಸ್ತಕ್ಕಂಥ, ಒಂದು ಕಂದಕವನ್ನು ಮೂಡಿಸ್ತಕ್ಕಂಥ ಒಂದು ದುಸ್ಸಾಹಸಕ್ಕೆ, ಒಂದು ಕುತಂತ್ರಕ್ಕೆ, ಒಂದು ಷಡ್ಯಂತ್ರಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು ಕೈ ಹಾಕಿರ್ತಕ್ಕಂಥದ್ದು ದುರ್ದೈವ ಇದು.
ಈಗೇನು ಕುವೆಂಪುರವರ ಮಾತು ನಾಡಗೀತೆ ಇದೆಯಲ್ಲ, ಆ ನಾಡಗೀತೆನ ಸರಿಯಾಗಿ ಓದ್ಲಿ ಅವರು. ಯಾರ್ಯಾರು ಸೇರಿದ್ರೆ ಶಾಂತಿಯ ತೋಟ ಆಗ್ತದೆ ಅಂತೇಳಿ ಅವರು ವಿಜಯೇಂದ್ರ ಅವರು ಓದ್ಲಿ.
ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್, ಹಿಂದೂಗಳ ಕತೆ ಗೋವಿಂದ ಎಂದ ಅಶೋಕ್. ಅಲ್ಪಸಂಖ್ಯಾತರು ಯಾರೆಂದು ಪಾಠ ಮಾಡಿ ಡಿಸಿಎಂ ಡಿಕೆ ಟಾಂಗ್.
ಅವರು ಹಿಂದೂಗಳ ಕಥೆ ಏನು? ಹಾಗಾದ್ರೆ ಹಿಂದೂಗಳ ಕಾಂಟ್ರಾಕ್ಟರ್ಗಳು ಇದಾರಲ್ಲ, ಇವತ್ತು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮಾಡಿದ್ದಾರೆ, ಅದನ್ನು ಐವತ್ತು ಪರ್ಸೆಂಟ್ಗೂ ರೈಸ್ ಮಾಡೋಕ್ಕೆ ಹಿಂಜೇರದೇ ಇರುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇಲ್ಲಿರೋದು.
ಯಾರು ಹೇಳಿದ್ದು ಫೋರ್ ಪರ್ಸೆಂಟ್ ಮುಸ್ಲಿಂ ಕೊಡ್ತಾ ಇಲ್ಲ, ಅದು ನಾಲ್ಕು ಪರ್ಸೆಂಟ್ ಅನ್ನೋದು ಸುಳ್ಳು. ಅಲ್ಪಸಂಖ್ಯಾತರಿಗೆ ಅಂತ ಇದೆ, ಅಲ್ಪಸಂಖ್ಯಾತರು ಬ್ಯಾಕ್ವರ್ಡ್ ಕ್ಲಾಸು ಅಂತ ಇದೆ. ಅಂದ್ರೆ ಎಲ್ಲ ಮೈನಾರಿಟಿ ಅಂದ್ರೆ ಎಲ್ಲರೂ ಸೇರ್ತಾರೆ, ಕ್ರಿಶ್ಚಿಯನ್ ಸೇರ್ತಾರೆ, ಜೈನ್ ಸೇರ್ತಾರೆ, ಪಾರ್ಸಿ ಸೇರ್ತಾರೆ, ಸಿಖ್ ಸೇರ್ತಾರೆ, ಎಲ್ಲರೂ ಸೇರ್ತಾರೆ.
ಅವರನ್ನ ನೆಪಕ್ಕೆ ಜೊತೆಯಲ್ಲಿ ಸೇರಿಸಿದಂಗೆ ಮಾಡಿದ್ದಾರೆ. ಅವರ ಘೋಷಣೆ ಇದ್ದಿದ್ದು ನಾಲ್ಕು ಪರ್ಸೆಂಟೇ ರಿಸರ್ವೇಶನ್. ಯಾಕಂದ್ರೆ ಅವ್ರಿಗೆ ಮೊದಲು ನೀವು ನಾಲ್ಕು ಪರ್ಸೆಂಟ್ ಇದ್ದಿದ್ದನ್ನ ತೆಗೆದಿದ್ದು ಅಂದ್ರೆ ಅವರ ಉದ್ದೇಶ ಮುಸಲ್ಮಾನ್ ಬಂಧುಗಳಿಗೆ ಕೊಡಬೇಕು ಅನ್ನೋದೇ. ಅಂದ್ರೆ ಇವತ್ತು ಏನಾಗಿದೆ?
ತುಗಲಕ್ಕ ದರ್ಬಾರ್ ಅಂತ ಯಡಿಯೂರಪ್ಪ ಕೆಂಡ.
ಒಂದು ರೀತಿ ತುಘಲಕ್ ದರ್ಬಾರ್ ನಡೆದಿದೆ, ಮಾಡಲಿ ಎಷ್ಟು ದಿವಸ. It is not correct and Supreme Court also against this decision.
ಏನು ಇವರು ಕಾಂಗ್ರೆಸ್ ಪಾರ್ಟಿ ಅವರ ಅಪ್ಪನ ಮನೆ ಆಸ್ತಿ ಅಂತ ತಿಳ್ಕೊಂಬಿಟ್ಟಿದೆ. ಇದು ಟ್ಯಾಕ್ಸ್ ಪೇಯರ್ಸ್ ಹಣ, ಇದು ಕರ್ನಾಟಕ ರಾಜ್ಯದ ಟ್ಯಾಕ್ಸ್ ಪೇಯರ್ಸ್ ಹಣ. ಇಲ್ಲಿ ಲೂಟಿ ಹೊಡ್ಕೊಂಡು ಹೋಗ್ತಾರೆ ಇವರೆಲ್ಲ ಬಂದು.
ಅವ್ರಿಗೇನಾಗ್ಬಿಟ್ಟಿದೆ, ಒಂದು ರೀತಿ ದೊಡ್ಡ ಶಕ್ತಿ ಬಂದಿದೆ ಈ ಸರ್ಕಾರ. ಇದಕ್ಕೆ ಸಿದ್ದರಾಮಯ್ಯ ನಾಳೆ ವಿಧಾನಸಭೆ ಪ್ರಾರಂಭ ಆದ ನಾಳೆ ಆಗ್ತದೆ, ಈಗ ಹೋಗ್ತಾ ಇದ್ದೀವಿ ನಾವು. ನಾವು ಪ್ರಸ್ತಾಪ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಜನರ ಪರವಾಗಿ.
ಡಿಕೆ ವಿಜಯೇಂದ್ರ ಮಧ್ಯೆ ಸರ್ವ ಸಮರ. ಇಷ್ಟೇ ಅಲ್ಲ, ವಿಜಯೇಂದ್ರ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಘೋಷವಾಕ್ಯವನ್ನ ಟ್ವೀಟ್ ಮಾಡಿದ್ರು. ಈ ಬರಹಕ್ಕೆ ಕೆರಳಿರುವ ಡಿಕೆ ಹಾಗಿದ್ರೆ ಮುಸ್ಲಿಮರನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡಿ ಅಂತ ಸವಾಲು ಹಾಕಿದ್ದಾರೆ. ಇಷ್ಟೇ ಅಲ್ಲದೆ ಮುಸ್ಲಿಮರು, ಜೈನರು, ಸಿಖ್ಖರು ಈ ದೇಶದವರೇ ಅಂತ ಬೆಂಕಿಯುಗುಳಿದ್ದಾರೆ.
ಸಮಬಾಳು ಸಮಪಾಳು ಅನ್ನೋರು ಯಾರೋ ಒಬ್ಬನ ಎಂ ಎಲ್ ಸಿ ಮಾಡ್ಕೊಳ್ಳಿ, ಈಗ ಅವರು ಒಬ್ಬನ ರಾಜ್ಯಸಭೆ ಮೆಂಬರ್ ಮಾಡಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಂತ್ರಿ ಮಾಡಲಿ, ಒಂದಿಬ್ಬರು ಕ್ರಿಶ್ಚಿಯನ್ಸ್ನ ಒಂದು ಮೂರು ಜನ ಮುಸ್ಲಿಮ್ಸ್ನ ಮಾಡ್ಕೊಳ್ಳಿ. ಆಗ ವಿಜಯೇಂದ್ರಗೆ ಸಮಬಾಳು ಸಮಪಾಳು ಅಂತ ಮಾತಾಡೋಕ್ಕೆ ಒಂದು ಅವಕಾಶ ಇದೆ. ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಸಿಖ್ ಇರ್ಬೋದು, ಬೌದ್ಧರು ಇರ್ಬೋದು, ಅವರೆಲ್ಲ ನಮ್ಮ ದೇಶದ ಪ್ರಜೆಗಳು, ಕರ್ನಾಟಕ ರಾಜ್ಯದ ಪ್ರಜೆಗಳು.
ರಾಜ್ಯ ರಾಜಕಾರಣದಲ್ಲಿ ಮೀಸಲಾತಿ ಸಮರ ಜೋರಾಗಿ ನಡೆಯುತ್ತಿದೆ. ಸದನದಲ್ಲಿ ಮೀಸಲಾತಿ ಮಂಡನೆ ಮಾಡಿದ್ರೆ ವಿರೋಧ ಮಾಡಿ ವಾಪಸ್ ಕಳಿಸ್ತೀವಿ ಅಂತ ಬಿಜೆಪಿ ನಾಯಕರು ಶಪಥ ಮಾಡಿದ್ದಾರೆ. ಹೀಗಾಗಿ ಮೀಸಲಾತಿಯ ಮಹಾಯುದ್ಧ ಅದೆಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕಿದೆ. Bureau report, T V nine.